ಶ್ರೀಧರ್ ಎಂ ಎಸ್, ಸಜ್ಜನ್ ಕೊಠಾರಿ, ಇಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿದ್ದಾರೆ. ಈ ಅಭಿನಂದನೆಯನ್ನು ಸ್ವೀಕರಿಸಲು ಶ್ರೀಯುತ ರವೀಂದ್ರ ಕೆಂಪಯ್ಯರವರು, ಶ್ರೀಯುತ ಜಿ ವಿ ಕುಮಾರ್ ಅವರು, ಕೃಷ್ಣ ಸೋಮಚಂದ್ರ, ಶ್ರೀಯುತ ಕೆ ಶಂಭೂರವರು, ಆಲಹಳ್ಳಿ ಮಹೇಶ್ ಅವರು, ಶ್ರೀ ಚಿಕ್ಕಸಿದ್ದಪ್ಪ, ಶ್ರೀಮತಿ ಪ್ರತಿಮಾ ರಮೇಶ್, ಶ್ರೀಮತಿ ಉಷಾರಾಣಿ. ಇದಲ್ಲದೆ ಹಾಸ್ಯ ಸಂಜೆ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರನ್ನು ನಗಿಸಲು ಆಗಮಿಸಿದ್ದಾರೆ ಹೊಯ್ಸಳ ರಾಷ್ಟ್ರ ಖ್ಯಾತಿಯ ಶ್ರೀಯುತ ಮೈಸೂರು ಆನಂದ್, ಖ್ಯಾತ ಹಾಸ್ಯ ಕಲಾವಿದರು ಮೈಸೂರು, ಮತ್ತು ಶ್ರೀಯುತ ಮಿಮಿಕ್ರಿ ರಮೇಶ್ ಬಾಬುರವರು, ಇವರು ಕೂಡ ಬೆಂಗಳೂರಿನವರೇ. ಮಿಮಿಕ್ರಿಗಳಲ್ಲಿ ಅತ್ಯಂತ ಹೆಸರು ಹೆಸರು ಮಾಡಿರ್ತಕ್ಕಂಥ ಶ್ರೀಯುತ ಮಿಮಿಕ್ರಿ ರಮೇಶ್ ಬಾಬುರವರು ಮತ್ತು ಮಂಡ್ಯದವರೇ ಆದ ಶ್ರೀಯುತ ಮಂಡ್ಯ ಸತ್ಯ. ಶ್ರೀಮತಿ ನಾಗಲಕ್ಷ್ಮಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಬಿ ವಿ ಶಿವಾನಂದರವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದಿತರನ್ನು ಅಭಿನಂದಿಸಲು ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು ಈಗ ತಾನೇ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ಶ್ರೀಯುತ ಜನಪ್ರಿಯ ನಟರು ಮತ್ತು ದೂರದರ್ಶನ ಧಾರಾವಾಹಿಯ ಪ್ರಖ್ಯಾತರು ಮತ್ತು ಕರ್ನಾಟಕದ ಡಾಕ್ಟರ್ ಕೆ ಎಸ್ ಅಶ್ವಥ್ರವರ ಪುತ್ರರು ಆದ ಶ್ರೀಯುತ ಶಂಕರ್ ಅಶ್ವಥ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಅಭಿನಂದಿತರನ್ನ ಅಭಿನಂದಿಸಲು ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಕೋರ್ತಾ ಇದ್ದೇನೆ. ಇನ್ನೊಬ್ಬರು ಬೇಲೂರು ಸೋಮಶೇಖರ್, ಬೇಲೂರು ಸೋಮಶೇಖರ್ ಮಾಜಿ ಅಧ್ಯಕ್ಷರು ಪಿ ಎಲ್ ಡಿ ಬ್ಯಾಂಕ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಯುತ ಎಸ್ ಕೆ ಶಿವಪ್ರಕಾಶ್ ಬಾಬುರವರು ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಮತಿ ಮಂಜುಳಾ ಉದಯಶಂಕರ್.
ಓಂ ತಸ್ತ ಶ್ರೀನಾರಾಯಣನೇ ಪುರುಷೋತ್ತಮ ಗುರುನೇ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನೇ ಬ್ರಹ್ಮಮಸ್ದನಿ ಯೌವ ಶಕ್ತಿನಿ ಯೇಸು ಪಿತಾ ಪ್ರಭುನೇ ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹೀಮತಾವೋನಿ ವಾಸುದೇವ ಗೋ ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗ ಶಿವನೇ. ಓಂ ತಸ್ತ ಶ್ರೀನಾರಾಯಣನೇ ಪುರುಷೋತ್ತಮ ಗುರುನೇ. ಒಟ್ಟಿಗೆ ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದಯಮಾಡಿ ಕೂತ್ಕೊಳ್ಳಿ.
ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಭಾರತ ಸೇವಾದಳ ಮತ್ತು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಾದ ಶ್ರೀಯುತ ಬಿ ಸಿ ಶಿವಾನಂದರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು ಅಂತ ಕೇಳ್ತಾ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ಮತ್ತೆ ಈ ಒಂದು ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಭಿನಂದನೆ ಮಾಡಬೇಕು ಅಂತ ಹೇಳಿ ನಾವು ಕೆಲವರನ್ನ ಅವರ ಅತ್ಯದ್ಭುತ ಸಾಧನೆ ಮೇರೆಗೆ ಅವರನ್ನ ಆಯ್ಕೆ ಮಾಡಿದ್ವಿ. ಆದರೆ ಯಾರು ಈ ಅಭಿನಂದನೆಯನ್ನ ಮಾಡಬೇಕು ಅಂತ ನಮ್ಮ ಸಭೆಯಲ್ಲಿ ತೀರ್ಮಾನ ಬಂದಾಗ ಮಂಡ್ಯದ ಜನಪ್ರಿಯ ಶಾಸಕರಾದ ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರ ಕೈಯಲ್ಲಿ, ಅವರ ಎಡೆಬಿಡದ ಕಾರ್ಯಕ್ರಮದ ಮಧ್ಯೆ ಕೂಡ ಮಂಡ್ಯಕ್ಕೆ ಅವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ರವಿಕುಮಾರ್ ಗಣಿಗಾರ್ ಅವರಿಗೆ ಕೋರ್ಕೊಳ್ತೇನೆ. ಮತ್ತೊಬ್ಬರು ಮತ್ತೊಬ್ಬರು ಶ್ರೀಯುತ ಬಿ ಸ್ವಾಗತವನ್ನ ಕೋರ್ತೇನೆ. ಮತ್ತೊಬ್ಬರು ಶಿವಪ್ರಕಾಶ್ ಬಾಬುರವರಿಗೆ ಕೋರ್ತೇನೆ. ಶ್ರೀಮತಿ.
ಜಿಲ್ಲೆ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಅಭಿನಂದನಾ ಹಾಗೂ ಹಾಸ್ಯ ಸಂಜೆಯನ್ನ ಏರ್ಪಡಿಸಿ ನನ್ನನ್ನು ಉದ್ಘಾಟಕರಾಗಿ ಕರೆದಿದ್ದಕ್ಕೆ ನಾನು ಹೃದಯ ತುಂಬಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಗರಾಜ್ ಸರ್, ನನ್ನ ಸಹೋದರ ಶಾಸಕರು ರವಿ ಗಾಣಿಗ. ನಾವು ಯಾವುದೇ ಜಿಲ್ಲೆಗೆ ಹೋದರೆ ನಮ್ಮ ಪ್ರವಾಸ ಇದ್ದಾಗ ಜನರೊಟ್ಟಿಗೆ ಅಧಿಕಾರಿಗಳೊಟ್ಟಿಗೆ ಇದ್ದಾಗ ಗೊತ್ತಾಗ್ಬಿಡುತ್ತೆ ಅಲ್ಲಿನ ಶಾಸಕರು ಜನಸ್ನೇಹಿನ, ಜನರ ಸ್ನೇಹಿನ, ಮಹಿಳಾ ಸ್ನೇಹಿನ ಅಂತ. ಶಾಸಕರಿಗೆ ಒಳ್ಳೆ ಹೆಸರಿದೆ, ಜನ ಮನ್ನಣೆ ಇದೆ, ಜನರನ್ನ ಪ್ರೀತಿ ಮಾಡ್ತಾರೆ. ಇದು ಹೀಗೆ ಮುಂದುವರಿಲಿ. ನನಗಿಂತ ಚಿಕ್ಕೋನು ವಯಸ್ಸಲ್ಲಿ. ಹ್ಮ್ ಅವರ ಒಂದು ಎಲೆಕ್ಷನ್ ಕ್ಯಾಂಪೇನಿಗೆ ಪ್ರಿಯಾಂಕಾ ಗಾಂಧಿಯವರು ಬಂದಿದ್ರು. ಅವರ ಹಿಂದಿ ಭಾಷಣವನ್ನು ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ. ಸೊ ಅವಾಗ ರವಿನ ನೋಡ್ತಾ ಇದ್ದಾಗ ನನಗೆ ಅನಿಸ್ತಿತ್ತಪ್ಪ, ಇವನ್ ಗೆದ್ಬಿಡ್ಲಪ್ಪ. ಎಷ್ಟು ಮಾನಸಿಕವಾಗಿ ಒತ್ತಡವನ್ನ ಏರಿದ್ರು ಅಂದರೆ, ಅದಕ್ಕೆ ಮುಂಚೆ ಎಲೆಕ್ಷನ್ ಸೋತಿದ್ದ. ಆದರೆ ಒಬ್ಬ ತಮ್ಮನಾಗಿ ನಾನು ಯಾವಾಗಲೂ ಅಕ್ಕನಾಗಿ ಒಂದು ತಾಯಿಯಾಗಿ ಹಾರೈಸಿದ್ದೆ. ಮತ್ತೆ ಗೆದ್ದು ಬಂದ, ಜನರು ಆಶೀರ್ವಾದ ಮಾಡಿದ್ರು. ಆ್ಯಂಡ್ ಅದೇ ಥರ ಕೆಲಸನೂ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಇವತ್ತು ವೇದಿಕೆ ಮೇಲೆ ಅಶ್ವಥ್ ಸರ್ ಮಗ ಇದ್ದಾರೆ. ನಾವೆಲ್ಲ ಸಾಮಾನ್ಯ ಮಕ್ಕಳು, ನಾವೆಲ್ಲ ಫಿಲಮ್ ಆ್ಯಕ್ಟ್ರುಗಳ ಜೊತೆ ಕುತ್ಕೊಳ್ಳೋದಾಗ್ಲಿ ಅವ್ರ ಹತ್ರ ಹೋಗೋದಾಗ್ಲಿ ಎಲ್ಲ ನಮಗೆ ಕನಸು. ನಾನೊಂದು ಹಳ್ಳಿಯಿಂದ ಬಂದವಳು, ನಮ್ಮೂರು ಮಾರೇನಹಳ್ಳಿ, ವಿಜಯನಗರದಲ್ಲಿ ಇರುವಂಥ ಮಾರೇನಹಳ್ಳಿ ನಮ್ಮೂರು. ನಮ್ಮೂರಲ್ಲಿ ಏಳನೇ ಕ್ಲಾಸ್ ಆದಮೇಲೆ ಹೆಣ್ಮಕ್ಳಿಗೆ ಋತುಮತಿ ಆದ ತಕ್ಷಣ ಮೈ ಮೈ ನೆರೆದ ಮೇಲೆ ಹೆಣ್ಮಕ್ಳಿಗೆ ಎರಡು ಮೂರು ವರ್ಷಕ್ಕೆ ಮದುವೆ ಮಾಡಿಬಿಡೋರು. ನಮ್ಮೂರಲ್ಲೂ ಹಂಗೇನೆ. ಆದರೆ ನಮ್ಮ ತಂದೆ ನನ್ನನ್ನು ಓದಿಸಿದ್ರು, ಮದುವೆ ಮಾಡಲಿಲ್ಲ. ಇಡೀ ಊರಿಗೆ ನಾನು ಮೊದಲನೇ ವಿದ್ಯಾವಂತೆಯಾದೆ, ಮೊದಲನೇ ಡಾಕ್ಟ್ರ್ ಆದೆ. ನನ್ನ ತಂದೆ ಇಲ್ಲ, ಇಪ್ಪತ್ತು ವರ್ಷ ಆಯ್ತು ಅವರು ಇಲ್ಲ ನಮ್ಮ ಜೊತೆ. ಆದರೆ ಪ್ರತಿ ವೇದಿಕೆಯಲ್ಲಿ ಮರಿದೆ ನನ್ನ ತಂದೆನ ನೆನಪು ಮಾಡ್ಕೋತೀನಿ. ಯಾಕೆಂದರೆ ಅವ್ರು ಕೊಟ್ಟಂಥ ಶಿಕ್ಷಣ, ಯಾವ ಊರ್ರಿ, ಮಾರೇನಹಳ್ಳಿ ಯಾವುದು, ಮಂಡ್ಯ ಯಾವುದು, ಯಾವ ಋಣಾನುಬಂಧ, ಆ ಶಿಕ್ಷಣ ಅನ್ನೋದಿದೆಯಲ್ಲ ಅದು ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂತು ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಎಲ್ಲ ಮಕ್ಕಳನ್ನ ಓದಿಸ್ಬೇಕು, ಎಷ್ಟೇ ಕಷ್ಟ ಆಗಲಿ. ಈಗ ಒಂದು ತಾಯಿ ಬಂದಿದ್ಲು, ಬರ್ತಾನೆ ಒಳಗಡೆ ಹೇಳ್ತಾ ಇದ್ಲು, ಮೇಡಮ್ ನನ್ನ ಗಂಡ ಡೈವರ್ಸಿಗೆ ಹಾಕ್ಕೊಂಡಿದ್ದಾನೆ, ನನಗೆ ಡೈವರ್ಸ್ ಬೇಡ, ನಾನು ಹೆಣ್ ನನ್ನ ಗಂಡನ ಜೊತೆ ನಾನು ಬದುಕಬೇಕು, ನನ್ನ ಮಗುವಿಗೆ ನೋಡಿ ಫೀಸ್ ಕಟ್ಟಬೇಕು ಮೇಡಮ್, ನಾಳೆ ಇಲ್ಲ ಅಂತಂದ್ರೆ ನನ್ನ ಮಕ್ಕಳಿಗೆ ಒಳಗೆ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದಾಗ ನನಗೆ ಎಷ್ಟು ತ್ರಾಸಾಯಿತು ಮನಸ್ಸಿಗೆ ಅಂತಂದರೆ, ಆ ಥರ ನೂರಾರು ಜನ ಇವತ್ತು ನಮ್ಮ ಸಮಾಜದಲ್ಲಿದ್ದಾರೆ. ಅಂಥ ಹೆಣ್ಣು ಮಕ್ಕಳಿಗೆ ಶಕ್ತಿಯಾಗಿ ನಿಂತ್ಕೊಳ್ಳೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಆ ಡಿ ಡಿ ಅವರು ಇಲ್ಲಿದ್ದಾರೆ, ನೀವು ನಿಂತ್ಕೊಂಡು ಅವರಿಗೆ ನಮಸ್ಕಾರ ಮಾಡ್ಬೇಕು. ಸೊ ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ, ನಿಮ್ಮ ನಂಬರ್ ಹೇಳಿ ನನಗೆ, phone number nine double four eight two double seven four seven four. Confusion ಆಗೋಯ್ತು ನನಗೆ, ನೀವೇ ಹೇಳಿ, ಮೈಕ್ ಕೊಡ್ತೀನಿ. ಅವ್ರ ನಂಬರ್ ಅವ್ರ ನಂಬರ್ ಹೇಳ್ತಾರೆ, ಬರ್ಕೊಡಿ, ಒಂದು ಚೀಟಿಯಲ್ಲಿ ಬರ್ಕೊಡಿ ನೀವು, ನಾನು ಹೇಳ್ತೀನಿ. ಹೆಣ್ಮಕ್ಳು ನೀವೆಲ್ಲ ಬರ್ಕೊಳ್ರವ, ನಾವು ಬಂದಿದ್ದೀರಾ, ಬರ್ಕೋತಾ ಇದ್ದೀರಾ, ಬರ್ಕೊಳ್ಳಿ. ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ನಾಲ್ಕು ಏಳು ನಾಲ್ಕು ಎರಡು ಎಂಟು ಬರ್ಕೊಂಡ್ರಾ? ಹಾಂ, ಯಾರಿಗೆ ಸಮಸ್ಯೆ ಇರಲಿ ದಯವಿಟ್ಟು ಈ ನಂಬರಿಗೆ ಫೋನ್ ಮಾಡಿ. ಈ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಅವ್ರು ನಿಮಗೆ ಆ ತಕ್ಷಣಕ್ಕೆ ಆ ಸಮಯಕ್ಕೆ ಸ್ಪಂದಿಸ್ತಾರೆ. ಮೊದಲು ನಿಮಗೆ ಅಲ್ಲಿ ಹೋಗ್ಬೇಕು ನೀವೆಲ್ಲರೂ. ಮತ್ತೆ ಇವತ್ತು ಚುಟುಕು ಸಾಹಿತ್ಯದ ಒಂದು ಆ, ಒಂದು ಸಮಾರಂಭ ಇಲ್ಲಿ. ಹಾಗಾಗಿ ಚುಟುಕು ಸಾಹಿತ್ಯ ಕನ್ನಡ ಸಾಹಿತ್ಯದ ಒಂದು ಮಗು ಇದ್ದಾಗೆ, ಹೇಗೆ ನದಿ ಉಪನದಿಗಳನ್ನ ಬಾಚಿ ತಬ್ಬಿ ಸಮುದ್ರದೆಡೆ ಕರ್ಕೊಂಡೋಗ್ತಾಳೋ ಹಾಗೆ ಕನ್ನಡ ಸಾಹಿತ್ಯ ಈ ತರ ಚುಟುಕು ಒಂದು ಸಾಹಿತ್ಯವನ್ನ ತನ್ನೆಡೆ ತನ್ನನ್ನ ಅಬ್ಬಿ ತಬ್ಬಿ ಬೆಳೆಸ್ತಾಳೆ, ಅದು ಕನ್ನಡ ಸಾಹಿತ್ಯ. ಅಂತ ಒಂದು ವೇದಿಕೆಯನ್ನ ಸೃಷ್ಟಿಸಿದಂತ ನಾಗರಾಜ್ ಅಣ್ಣನವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ನಾಗರಾಜ್ ಸರ್ ಆಕ್ಚುಲಿ ನನಗೆ ಬಹಳಷ್ಟು ಕಾರ್ಯಕ್ರಮಗಳು ಅವ್ರ ಮೇಲಿರೋ ಗೌರವ.
ಮೈಸೂರು ಆಲನಹಳ್ಳಿ ಗೃಹ ಸ ನಿರ್ಮಾಣ ಸಂಘದ ನಿರ್ದೇಶಕರು. ದೇವರು ಇವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಮಾಜದ ಕಾರ್ಯಕ್ಕಾಗಿ ಇನ್ನಿಷ್ಟು ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಶ್ರೀಯುತ ಚಿಕ್ಕ ಸಿದ್ದಪ್ಪನವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಯುತ ಚಿಕ್ಕ ಸಿದ್ದಪ್ಪನವರು ಅತ್ಯಂತ ಸಾಮಾನ್ಯ ವ್ಯಕ್ತಿಯಾಗಿ ಗುತ್ತಲಿನ ಮಹಾಕಾಳಿ ದೇವಸ್ಥಾನದ ಮುಖ್ಯ ಅರ್ಚಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಮತ್ತು ಬಂದವರಿಗೆ ಸಾಂತ್ವನ ಹೇಳಿ, ಕಷ್ಟ ಅಂತ ಹೇಳ್ಕೊಂಡು ಬಂದವರಿಗೆ ಸಾಂತ್ವನ ಹೇಳಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಾರೆ. ತೊಂದರೆ ಇದ್ದು ಬಂದವರಿಗೆ ಅವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೂ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲೆಂದು ಕೇಳ್ಕೊಳ್ತೇನೆ. ಮತ್ತು ಉದ್ಯಮಿ lion Shri G A Ramesh ಅವರನ್ನು ವಿವಾಹವಾಗಿದ್ದಾರೆ. ಮಂಡ್ಯದ ಸಿಟಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಮಂಡ್ಯ ಮಾಂಡವ್ಯ ಅಲಯನ್ಸ್ ಸಂಸ್ಥಾಪಕ ಅಧ್ಯಕ್ಷರು, ಅನೇಕ ಸಮಾಜಮುಖಿ ಕೆಲಸ ಮತ್ತು ಚಾಮುಂಡೇಶ್ವರಿ ಜಯಂತಿ ಮುಂತಾದ ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಕ್ಷೀರಸಾಗರ ಮಿತ್ರಕೂಟದ ಸಹಕಾರದೊಂದಿಗೆ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿಯನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಶ್ರೀ ಅವರ ಮಕ್ಕಳಾದ ಶ್ರೀಯುತ ಪ್ರಜ್ವಲ್ ಮತ್ತು ಪ್ರಣೀತಾ ಇಬ್ಬರು ಕೂಡ ಎಂ ಬಿ ಬಿ ಎಸ್ ವ್ಯಾಸಂಗ ಮಾಡ್ತಾ ಇದ್ದಾರೆ. ಮಗ ಎಂ ಎಸ್ ಓದೋದಕ್ಕೆ ಹೋಗ್ತಾ ಇದ್ದಾರೆ. ಅವರ ಇಡೀ ಕುಟುಂಬ ಶ್ರೀಯುತ ರಮೇಶ್ ಅವರು ಮತ್ತು ಪ್ರತಿಮಾ ರಮೇಶ್ ಅವರು ಸಮಾಜದ ಏಳಿಗೆಗಾಗಿ ಕಳಕಳಿಯಿಂದ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ದ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಖುಷಿಯಾಗ್ತದೆ. ಚಿಕ್ಕ ವಯಸ್ಸಿನಿಂದಲೇ ಪತ್ರಿಕೆಯ ಬಗ್ಗೆ ಅತ್ಯಂತ ಹೆಚ್ಚಿನ ಆಸಕ್ತಿಯಿಂದ ಕೆ ಶಂಭು ಮಾಧ್ಯಮ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಪದವಿ ನಂತರ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಬೇಕೆಂಬ ಉದ್ದೇಶದಿಂದ Pushpaka Mitra, M T V, ten T V ಮುಂತಾದ ಕಡೆ ತನ್ನ ಛಾಪನ್ನು ಮೂಡಿಸಿ ಈಗ ತನ್ನದೇ ಆದ ಸ್ವರ್ಣ ಟಿ ವಿ ಪ್ರಾರಂಭಿಸಿ ಸತ್ಯ ನಿಷ್ಠುರವಾದ ಸುದ್ದಿಗಳನ್ನು ಕೊಡುತ್ತಿದ್ದಾರೆ. ಇವರಿಗೆ ಅಭಿನಂದನೆಗಳನ್ನು ಹೇಳ್ತಾ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತೇನೆ.
ಕೊನೆಯದಾಗಿ ಶ್ರೀಮತಿ ಉಷಾರಾಣಿ. ಶ್ರೀಮತಿ ಉಷಾರಾಣಿಯವರನ್ನ ಸಾಮಾಜಿಕ ಕಳಕಳಿಯಿಂದ ತಿಳಿಯದವರೇ ಬೇಲೂರಿನ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪದವಿ ಶಿಕ್ಷಣ ಮತ್ತು ಡಿ ಎಡ್ ತರಬೇತಿಯನ್ನು ತಾಲೂಕು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಕೋವಿಡ್ ಸಂದರ್ಭದಲ್ಲಿ ಎಲ್ಲರೂ ಮನೆ ಒಳಗೆ ಸೇರ್ಕೊಂಡಾಗ ಅವ್ರು ನಿಂತ್ಕೊಂಡು ಅವ್ರು ಸೇವೆ ಮಾಡಿ ಊಟ ತಿಂಡಿ ಎಲ್ಲವನ್ನ ಕೊಡ್ತಿದ್ರು. ಇದನ್ನ ನಾವೆಲ್ಲರೂ ಚ ಅದಲ್ಲದೆ ಶಾಲೆಗಳಲ್ಲಿ ಜೂಡೋ, ಕರಾಟೆ, ರಾಷ್ಟ್ರ ಮಟ್ಟದ ಶಿಬಿರಗಳಲ್ಲೂ ರಕ್ತದಾನ ಮತ್ತು ಅವರು ತಮ್ಮ ಮರಣಾನಂತರ ದೇಹವನ್ನು ಕೂಡ ಜಿಲ್ಲಾ ಆಸ್ಪತ್ರೆಗೆ ದಾನ ಮಾಡಿದ್ದಾರೆ. ಇದು ಅತ್ಯಂತ ಅನುಕರಣೀಯವಾದದ್ದು. ಎಲ್ಲರೂ ಕೂಡ ಅವರಿಗೆ ಚಪ್ಪಾಳೆಯ ಮುಖಾಂತರ ಅಭಿನಂದನೆಗಳನ್ನು ಹೇಳೋಣ. ನಮ್ಮ ಸೇವಾದಳ ಜನತೆ ಪರವಾಗಿ ಮೇಡಮ್ಗೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ.
ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನನ್ನ ಅಕ್ಕ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮಂಡ್ಯ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪನವರೇ, ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು, ಪಿ ಎಲ್ ಡಿ ಬ್ಯಾಂಕ್ನ ನೀಡಿದ ತಂಡ ಹಲವಾರು ಆರು ಆರು ಜನಕ್ಕೆ ಎಂಟು ಜನಕ್ಕೆ ಬಹಳ ವಿವಿಧ ಕ್ಷೇತ್ರವನ್ನ ಗುರುತಿಸಿ ಸನ್ಮಾನ ಮಾಡಿದ್ದಾರೆ. ಅವರ ಸನ್ಮಾನ ಅಭಿನಂದನಕ್ಕೆಲ್ಲ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಒಳ್ಳೆ ಆಯ್ಕೆಯನ್ನ ಮಾಡಿದಿರಿ. ಪ್ರತಿಯೊಬ್ಬರು ಕೂಡ ಅವರವರ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ. ಈ ಸಾಧನಾ ಸಮಾರಂಭಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರನ್ನ ಕರೆದಿದ್ದಾರೆ. ಒಂದು ಒಳ್ಳೆಯ ಆಯ್ಕೆ. ಇವತ್ತು ನೊಂದ ಮಹಿಳೆಯರಿಗೆ ಇಡೀ ಕರ್ನಾಟಕದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡವ್ರ ತರ ಇವತ್ತು ನಿನ್ನೆ ಚಾಮರಾಜನಗರದಲ್ಲಿದ್ರು, ಇವತ್ತು ಮಂಡ್ಯದಲ್ಲಿದ್ದಾರೆ, ನಾಳೆ ರಾಯಚೂರಿಗೆ ಹೋಗ್ತಾರೆ. ಹೀಗೆ ರಾಜ್ಯದ ಮಹಿಳೆಯರ ಧ್ವನಿಯಾಗಿ ಈ ಮಹಿಳಾ ಆಯೋಗ ಕಳೆದ ಹತ್ತು ವರ್ಷದಿಂದ ಇದೆಯೋ ಇಲ್ವೋ ಅನ್ನೋ ರೀತಿ ಇತ್ತು. ಕಳೆದ ಒಂದು ವರ್ಷದಿಂದ ಐವತ್ತು ವರ್ಷ ಮುಂದಕ್ಕೆ ತಗೊಂಡೋಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ನೊಂದ ಮಹಿಳೆಯರು ಅವರನ್ನ ಎಷ್ಟೊತ್ತಿನಲ್ಲಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಈ ಹಿಂದೆಗಡೆ ನಮ್ಮ ಹಾಸ್ಯ ಕಲಾವಿದ್ರು ಹೇಳ್ತಿದ್ರು, ನನ್ನ ಹೆಂಡತಿ ಕರ್ಕೊಂಬರಲಿಲ್ಲ ಸದ್ಯಕ್ಕೆ, ಹೆಂಗೋ ನಂಬರ್ ತಗೊಂಡು ದಿನ ಫೋನ್ ಮಾಡಿದ್ರೆ ನಾನು ಏನು ಮಾಡ್ಲಿ ಅಂತ. ಹಾಗೆ ಇವತ್ತೊಂದು ಮಹಿಳೆಯರಲ್ಲಿ ಯಾರೋ ನನಗೆ ತಾಯಿನೋ ಅಕ್ಕನೋ ನಮ್ಮ ಮನೆಯ ಕುಟುಂಬದ ಹೆಣ್ಣು ಮಗಳು ಇದ್ದಾರೆ ಅನ್ನೋದನ್ನ ಸಿದ್ದರಾಮಯ್ಯನವರು ಒಳ್ಳೆ ಆಯ್ಕೆಯನ್ನ ನಾಗಲಕ್ಷ್ಮಿ ಚೌಧರಿ ಅವರನ್ನ ಮಾಡಿ ರಾಜ್ಯಕ್ಕೆ ಒಂದು ಅತ್ಯುತ್ತಮವಾದ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಇವತ್ತು ಹತ್ತೊಂಬತ್ತನೇ ವಾರ್ಡಿನ ನಾಗರಿಕರಲ್ಲಿ ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನಾಗರಾಜ್ ಸರ್ ಅವರು, ಶಿವಪ್ರಕಾಶ್ ಅವರು ಆಯೋಜನೆ ಮಾಡಿದ್ದಾರೆ. ಇದನ್ನ ಮುಂದುವರ್ಸ್ಕೊಂಡೋಗಿ ಪ್ರತಿ ವಾರ ಮಾಡಿ ಅಂತ ಹೇಳಿದೆ ನಾನು. ನಾನು ನಿಮ್ ಜೊತೆ ಕೈ ಜೋಡಿಸ್ತೀನಿ. ಇದನ್ನ ನೋಡಿದ ಮೇಲೆ ಮಂಡ್ಯ ನಗರದಲ್ಲಿ ಎರಡು ಕಡೆ ಈ ರೀತಿ ಕಾರ್ಯಕ್ರಮ ಪ್ರತಿ ಸಂಡೇ ಮಾಡಬೇಕು ಅನ್ನೋ ಐಡಿಯಾ ಬಂದಿದೆ. ಅದನ್ನ ನಾನು ಘೋಷಣೆ ಮಾಡಿದ್ಮೇಲೆ ಗ್ಯಾರಂಟಿ ಅದನ್ನ ಜಾರಿಗೆ ತರ್ತೀನಿ ಅಂತ ಕಳೆದ ಎರಡು ವರ್ಷದಲ್ಲಿ ನಿಮ್ಗೆ ಗೊತ್ತಿದೆ. ಡಿ ಸಿ ಪಾರ್ಕ್ನ ಮುಂದೆಗಡೆ ಒಂದು, ಇಲ್ಲೊಂದು ಪ್ರತಿ ವಾರ ಸಾರ್ವಜನಿಕರಿಗೆ ಮತ್ತೆ ಸ್ಥಳೀಯ ಕಲಾವಿದರನ್ನ ನಾವು ಗುರುತಿಸೋಕ್ಕೋಸ್ಕರ ಪ್ರತಿ ವಾರ ಇನ್ಮೇಲೆ ಕಾರ್ಯಕ್ರಮವನ್ನ ಮಾಡೋದನ್ನ ಆರಂಭಿಸ್ತೀವಿ. ಅದರ ರೂಪರೇಷೆಗಳನ್ನ ಸ್ಥಳೀಯ ನಾಗರಿಕರನ್ನ ಒಳಗೊಂಡ ಒಂದು ಸಮಿತಿ ಮಾಡಿ ಅವ್ರ ಮೂಲಕನೇ ಮಾಡಿಸುವಂತ ಕಾರ್ಯವನ್ನ ಮಾಡ್ತೀವಿ. ಈ ಪಾರ್ಕನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರು. ಈಗಾಗಲೇ ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿದ್ದೆ. ಆದ್ರೆ ಇದನ್ನ ನೋಡಿದ ಮೇಲೆ ಈ ಕೂಡಲೇ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ವಿವಿಧ ನಿಮ್ಮ ವಾರ್ಡಿನ, ನಿಮ್ಮ ಪಾರ್ಕಿನ ಅಭಿವೃದ್ಧಿಗೆ ಬಿಡುಗಡೆ ಮಾಡ್ತೀನಿ. ಇವತ್ತು ಮಂಡ್ಯ ನಗರದಲ್ಲಿ ಕಳೆದ ಎರಡು ವರ್ಷ ಮುಂಚೆ ಹೇಗಿತ್ತು, ಇವಾಗ ಹೇಗೆ ಆಗಿದೆ ಅನ್ನೋದನ್ನ ನೀವು ನೋಡ್ತೀರಾ. ಬರೋಬ್ಬರಿ ನೂರು ಕೋಟಿ ರೂಪಾಯಿ ಕೆಲಸ ಈಗಾಗಲೇ ಮುಗಿಯೋ ಹಂತಕ್ಕೆ ಮಂಡ್ಯ ನಗರದಲ್ಲಿ ಬಂದಿದೆ. ಮೂವತ್ಮೂರು ಕೋಟಿಯಲ್ಲಿ ಮುಖ್ಯ ರಸ್ತೆ ಮಾಡ್ತಾ ಇದೀವಿ. ಮೂರನೇ ವಾರ್ಡ್ಗೆ ಮಳೆ ಬಂತು ಅಂದ್ರೆ ಅವ್ರ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರು, ಅದಕ್ಕೆ ಹತ್ತು ಕೋಟಿಯಲ್ಲಿ ತಡೆಗೋಡೆಯನ್ನು ಕೊಟ್ಟು ಈ ಬಾರಿ ಇಡೀ ಇತಿಹಾಸದಲ್ಲಿ ಬಂದಂತ ಮಳೆ ಬಂದ್ರು ಒಂದು ಇಂಚ್ ನೀರು ಕೂಡ ಮೂರನೇ ವಾರ್ಡ್ಗೆ ಹೋಗದ ರೀತಿ ತಡೆದಿರೋದು ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಹೆಗ್ಗಳಿಕೆ. ಅದೇ ರೀತಿ ಹಲವಾರು ರಸ್ತೆಗಳು ಬಹಳ ವರ್ಷಗಳಿಂದ ನೀವು ಗುಂಡಿ ಬಿದ್ದ ರಸ್ತೆಗಳಲ್ಲಿ ಓಡಾಡ್ತಾ ಇದ್ರಿ, ಇಪ್ಪತ್ತು ಮೂವತ್ತು ವರ್ಷ. ಹೊಸಳ್ಳಿ ರಸ್ತೆಯನ್ನ ಮಾಡ್ತಾ ಇದೀವಿ. ಹಂಡ್ರೆಡ್ ಫೀಟ್ ರಸ್ತೆ ಯಾವ ರೀತಿ ಆಗ್ತಾ ಇದೆ ಅಂತ ನೀವೇ ದಿನ ಬರ್ತಾ ಇದ್ದೀರಾ. ಅದಕ್ಕೆ ಇನ್ನೂ ಮಾಡ್ತೀವಿ. ಈಗ ಆರೂವರೆ ಕೋಟಿಯನ್ನ ಬಿಡುಗಡೆ ಮಾಡಿದೀನಿ. ಈ ಬೆಸಗಳೆ ರಾಮಣ್ಣ ಸರ್ಕಲ್ ಇಂದ ಹಿಡಿದು ಗೌರಿಶಂಕರ್ದವರೆಗೂ ಹೈಟೆಕ್ ಫುಟ್ಪಾತ್ ಬರುತ್ತೆ, ಸೈಕಲ್ ಬೇ ಬರುತ್ತೆ. ಮಂಡ್ಯ ಸಿಟಿಯನ್ನ ನಗರವನ್ನಾಗಿ ಮಾಡ್ತಾ ಇದೀವಿ. ಮಹಾವೀರ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ ವರೆಗೂ ನಾಲ್ಕೂವರೆ ಕೋಟಿ, ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿಯನ್ನ ಮಂಡ್ಯ ಇತಿಹಾಸದಲ್ಲಿ ಯಾರೂ ರಸ್ತೆ ಬಿಟ್ಟಿರ ಬಿಟ್ಟಿರ್ಲಿಲ್ಲ. ಏನೋ ಒಂದು ತಾರ್ ಹಾಕೋರು ಇಲ್ಲ ಒಂದು ಫುಟ್ಪಾತ್ ಮಾಡೋರು. ನಾನು ನಾಲ್ಕೂವರೆ ಕೋಟಿಯನ್ನ ಹೈಟೆಕ್ ರಸ್ತೆ ಮಾಡೋದಕ್ಕೆ ಬಿಡುಗಡೆ ಮಾಡಿದ್ದೀನಿ. ಅದರ ಕಾಮಗಾರಿಯು ಶೀಘ್ರದಲ್ಲೇ ನಡೆಯುತ್ತೆ. ವಿರೋಧ ಪಕ್ಷದವರು ಮಾತಾಡ್ತಾರೆ, ಏನು ಕೆಲಸ ಆಗ್ತಾರೆ ಅಂತ ಪಾಯಿಂಟಲ್ಲಿ ಹೇಳ್ತೀನಿ. ಹತ್ತು ಕೋಟಿ ರೂಪಾಯಿಯನ್ನ ಅಲ್ಪಸಂಖ್ಯಾತರಲ್ಲಿ ಮೂರನೇ ವಾರ್ಡಿಗೆ ಬಿಡುಗಡೆ ಮಾಡಿದೀವಿ. ಟೆಂಡರ್ ಆದ್ರೆ ಅಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ಹತ್ತು ಕೋಟಿ ಬಿಡುಗಡೆ ಮಾಡ್ತಾ ಇದ್ದೀನಿ ಮಂಡ್ಯ ನಗರಕ್ಕೆ. ಇಪ್ಪತ್ತೆರಡು ಕೋಟಿ ರೂಪಾಯಿ ಆಲ್ರೆಡಿ ಟೆಂಡರ್ ಆಗಿದೆ. ಗುತ್ಲು ಕೆರೆಗೆ ಏನು ಎಲ್ಲ ಮಂಡ್ಯ ನಗರದ ಗಲೀಜ್ ನೀರು ಹೋಗುತ್ತೆ, ಅದನ್ನ ಎನ್ ಜಿ ಟಿಯಲ್ಲಿ ಹೋಗ್ಲಾಡ್ಸೋದಕ್ಕೆ ಇಪ್ಪತ್ತೆರಡು ಕೋಟಿ ರಿಲೀಸ್ ಆಗಿದೆ. ಎಷ್ಟಾಯ್ತು? ನಲವತ್ತೆರಡು ಕೋಟಿ ಆಯ್ತು. ಇನ್ನು ಆರೂವರೆ ಕೋಟಿ ಹಂಡ್ರೆಡ್ ಫೀಟ್ ರೋಡು, ನಾಲ್ಕೂವರೆ ಕೋಟಿ, ಐವತ್ತು ಕೋಟಿ ಬಿಡುಗಡೆ ಆಗಿದೆ, ಟೆಂಡರ್ ಆಗ್ಬೇಕು. ಈಗಿನ ಹತ್ತು ಕೋಟಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನವನ್ನ ಮಂಡ್ಯ ನಗರಕ್ಕೆ ಬಿಡುಗಡೆ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ಇನ್ನ ಮೂರು ವರ್ಷದಲ್ಲಿ ಮಂಡ್ಯ ನಗರವನ್ನ ಮಾದರಿ ನಗರವನ್ನಾಗಿ ಮಾಡ್ತೀನಿ.
ಹಾಗೆ ಅವರ ಹುಡುಗಡಿ ಅವರ ಎಲ್ಲ ಸ್ನೇಹಿತರು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇದು ಬಹಳ ಹೆಮ್ಮೆಯ ವಿಚಾರ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಯಾರು ಹೋಗ್ಬೇಡಿ, ಇನ್ನು ಸಂಗೀತ ಸಂಜೆ ಕಾರ್ಯಕ್ರಮ ಕೂಡ ಇದೆ. ದಯಮಾಡಿ.
ನಾನು ಯಾವ ಅಯೋಗ ಅಲ್ಲ, ನಾ ಬರೀ ವಿಯೋಗ ಇದ್ದೀನಿ, ನೋಡ್ಕೊಳ್ಳಿ. ನಿಯೋಗ ಇಲ್ಲ ನಂದು, ಬರೀ ಯೋಗ. ಅದಕ್ಕೋಸ್ಕರ ಕರೆದಿದ್ದೀರಿ. ರೋಗನೂ ಇನ್ನೂ ಏನೂ ಬಂದಿಲ್ಲ, ಪುಣ್ಯವಂತ ನಾನು. ಸಂತೋಷ ಆಯಿತು. ಒಬ್ಬೊಬ್ಬರ ಕಳ್ಕೊಂಡ್ರು, ಕೊನೆಗೆ ಅನ್ಕಂಡೆ ಇದೇನು ನಾನು ಕಳಿಸ್ಬಿಡ್ತಾರೋ ಅಂತ. ಇದೊಂಥರ ಒಂದೊಂದ್ಸರಿ ಮಜಾ ಸಿಗುತ್ತೆ ನಮ್ಗೆ. ಇದುವೇ ಪ್ರತಿಯೊಂದನ್ನು ಹಾಸ್ಯವಾಗೇ ತಗೊಳ್ಳೋರು ನಾವು, ಎಲ್ಲವನ್ನೂ ಅಷ್ಟೇ. ನಮ್ಮನ್ನು ನೋಡಿದ ತಕ್ಷಣ ಕೆಲವರು ಅಂತಾರೆ, ಇದು ಏನು ಇವನ್ನ ಯಾಕೆ ಕರೆಸಿದ್ರು, ನೋಡಕ್ಕೆ ಹಿಂಗಿದ್ದಾನೆ, ಏನು ಮಾಡೋದು, ನಮ್ಮ ಅಪ್ಪಂಗೆ ಆರನೇ ಮಗ, ಇನ್ನೆಂಗಿರಕ್ಕೆ ಸಾಧ್ಯ ಅಲ್ವಾ? ನೋಡಿ, ಚಪ್ಪಾಳೆ ಹೊಡಿಬೇಕಾದ್ರೆ ಏನಂದ್ರೆ ನಮ್ಮನ್ನು ನಾವು ಆಡ್ಕೊಂಡ್ರೆ ಖುಷಿ ಸಿಗೋದು, ಬೇರೆಯವ್ರನ್ನ ಆಡ್ಕೊಂಡ್ರೆ ಕಲ್ಲೇ ರೇಟ್ ಬೀಳುತ್ತೆ ನಮಗೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ಸಾಮಾನ್ಯವಾಗಿ ಈಗಂತೂ ನೋಡ್ತಾ ಇದ್ರೆ ಭಯ ಆಗತ್ತೆ, ಕಾಮಿಡಿ ಶೋ ಅಂತ ಹಾಕ್ತಾರೆ. ನಮ್ಮ ಅಪ್ಪ ಅಮ್ಮನ ಜೊತೆ, ನಮ್ಮ ಅಕ್ಕ ತಂಗಿರ ಜೊತೆ, ನನ್ನ ಸ್ವಂತ ಹೆಂಡತಿ ಜೊತೆ ಕೂತ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಅಂತ ಒಳ್ಳೊಳ್ಳೆ ಸಾಹಿತಿಗಳು ಒಳ್ಳೊಳ್ಳೇದು ಬರೀತಾ ಇದ್ದಾರೆ ಪುಣ್ಯಾತ್ಮರು. ನನ್ನ ದಯವಿಟ್ಟು ಕೇಳ್ಕೊಳ್ತೀನಿ, ದಯಮಾಡಿ ಹೆಣ್ಣು ಮಕ್ಳಿಗೆ ನೋವಾಗಂಥ ಮಾತುಗಳನ್ನ ಆಡ್ಸೋದನ್ನ ದಯವಿಟ್ಟು ಬಿಡಿ. ಎಲ್ಲಾರು ನೋಡಿ ನಮ್ಮ ಥರ ನಮ್ಮನ್ನೇ ಆಡ್ಕೊಳಂಗೆ ಮಾಡ್ಕೊಳ್ಳಿ, ಏನು ಬೇಜಾರಿಲ್ಲ, ಏನೂ ಆಗೋದಿಲ್ಲ. ಜನಕ್ಕೆ ಸಂತೋಷ ಕೊಡ್ಬೇಕಂತ ನೋಡ್ಕೊಳ್ಳಿ. ಏನು ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕೇಳ್ತಾರಲ್ವ ಕೆಲವ್ರು, ನೋಡ್ಬೇಕು ನೀವು. ನಮ್ಮ ಮಂಡ್ಯ, ಮೈಸೂರು ಈ ಕಡೆಯಲ್ಲೇ ಜಾಸ್ತಿ ಇದು. ಏನು ನಡ್ಕೊ ಹೋಯ್ತಿದೆಯಲ್ಲ, ಏ ನಿಮ್ಮಪ್ಪ ಕಾರ್ ಕಳಿಸ್ದಾನ, ಹೇಳಂಗಿಲ್ಲ ಬಿಡಂಗಿಲ್ಲ. ಅದಕ್ಕಿಂತಲೂ ಕೆಟ್ಟ ಜನ. ಮದುವೆ ಮನೆಗೆ ಹೋಗಿರ್ತೀವಿ, ಊಟ ಮಾಡ್ತಾ ಕೂತಿರ್ತೀವಿ, ಅಲ್ಲಿ ಬಂದು ಕೂತಿರ್ತವೆ. ಮದುವೆ ಬಂದಿದ್ರಾ, ನಾನು ನಿಮ್ಮ ಅಪ್ಪನ ತಿಥಿ ಬಂದಿದ್ದೇವಾ? ಅದಕ್ಕಿಂತಲೂ ಕೆಟ್ಟ ಜನ. ಯಾರ ಸತ್ತೋಗಿದ್ರು ಬಿಡಲ್ಲ, ಹೆಣದ ಮನೆ ಮುಂದೆ ಹೋಯ್ತವೆ, ಎರಡು ಸರಿ ಮೇಲಿಂದ ಕೆಳಗೆ ಹಿಂಗೆ ನೋಡ್ತವೆ. ಸತ್ತೋಗಿದಾರ, ಏನಾಗಿತ್ತು? ಆ ಬೇಜಾರಾಗಿತ್ತು ಮನೆಗೋರೆ, ಕೆಡಾಕ್ತೀವಿ ಹೋಗಿ ಆ ಕಡೆ ಅಂತಾರೆ. ಇದನ್ನ ತಡ್ಕೋಬೋದು. ಇನ್ನು ನಮ್ಮ ಮನೆಗಳಲ್ಲಿ ಆಸೆ ನಡೀತಾ ನೋಡ್ಬೇಕು ನೀವು, ನಿಮ್ಮ ಮನೆಗಳಲ್ಲಿ ನಡೆಯೋದು ಇದು. ಸಾಮಾನ್ಯ ಹೆಂಗಸುಗಳು ಜಾಸ್ತಿ ಈ ಥರ ತಮಾಷೆ ಸಿಗೋದು ನೋಡಿ. ಬರ್ಬೇಕು, ಮನೆಗೆ ಬರ್ತಾರೆ, ಬಂದು ಕೇಳ್ತಾರೆ, ನೀವ್ ಹೇಗೆ ಹೋಗಿ ಕೇಳಿ, ಒಂದು ಲೋಟ ನೀರು ಕೊಡ್ತೀರಾ ಅಂದ್ರೆ ಕುಡಿಯಾಕ? ಇನ್ನೇನು ತೊಳೆಯೋಕಾಯ್ತದ ಇಲ್ಲ ಸ್ನಾನ ಮಾಡೋಕ್ಕಾಯ್ತದ ಒಂದು ಲೋಟ ನೀರು? ಅದಕ್ಕಿಂತಲೂ ಕೆಟ್ಟ ಜನ ಮಲಗಿರೋ ನೆಬ್ಬಸ್ಬಿಟ್ಟು ಕೇಳ್ತಾರೆ, ಪಾಪ ಮಲಗಿದ್ರೇನಾ, ಇಲ್ಲ ಅಲ್ಲಾಡ್ತಾ ಕೂತಿದ್ದು ಅನ್ಬೇಕು. ನಿನ್ನೆ ಮೊನ್ನೆನೆ ಮೈಸೂರಲ್ಲಿ ಹಿಂಗೆ ಆಯ್ತು ನನಗೆ. ಆ ರೈಲ್ವೆ ಸ್ಟೇಷನ್ಲಿ ಇಳಿದೆ, ಒಂದು ನಾಲ್ಕೈದು ಜನ ಹೆಂಗಸರು ಬಂದ್ರು, ನೋಡಿದ್ರು, ಸರ್ ನಮಸ್ಕಾರ ನಮಸ್ಕಾರ, ಓ ನಮ್ಮ ಓ ನಮ್ಮ ಅಂದೆ. ಏ ಸಾರಿ ಚೆನ್ನಾಗಿರುತ್ತೆ ಪ್ರೋಗ್ರಾಮ್ ಅಂದ್ರೆ, ಆಯ್ತಮ್ಮ ಅಂದೆ. ಸುಮ್ಮನೆ ಇರ್ಬೇಕು ತಾನೆ. ಅದರಲ್ಲೂ ಬೊಮ್ಮಂಗೆ ಸಂಕಟ ಆಗೋಯ್ತು. ಏನು ಸರ್ ಪ್ಲಾಟ್ಫಾರ್ಮ್ ಅಂತ ಬಿಟ್ಟಿದ್ದೀರಾ ಅಂದ್ಲು. ಕೆಳಗಡೆ ಹೋದ್ರೆ ಹೋಗ್ಬಿಡ್ತೀನಿ ಕಣಮ್ಮ, ಅದಕ್ಕೆ ಮೇಲ್ ಕುಂತಿದ್ದೀನಿ ಅಂದೆ. ನೋಡಿ ಒಬ್ಬೊಬ್ರದ್ದು ಬರೀ ನೀವು ಎಲ್ಲವನ್ನು ತಮಾಷೆಗೆ ತಗೊಂಡು ಎಲ್ಲವನ್ನು ಸಂತೋಷ ತಗೊಳ್ಬೇಕು ಅಂದ್ರೆ ಹೆಣಗಳು ಹೋಗ್ತಾವಲ್ಲ ನೋಡಿ ನೀವು, ಹೆಣದಲ್ಲೂ ಸಂತೋಷ ಸಿಗುತ್ತೆ. ಒಬ್ಬೊಬ್ರದ್ದು ಒಂದೊಂಥರ, ಒಂದೊಂದು ಧರ್ಮದಲ್ಲೂ ಒಂದೊಂಥರ. ನಮ್ದ್ರ ಫುಲ್ಲು ಮಲಗಿಸ್ಬಿಟ್ಟಿರ್ತಾರೆ, ಕಾಣೋದೇ ಇಲ್ಲ ಅವನು, ಹಂಗೆ ಕರ್ಕೊಂಡು ಹೋಗ್ತೀವಿ ನಾವು. ಇನ್ನೊಂದು ನೋಡ್ಬೇಕು, ಟಂಕಟಕ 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 ಅಂತ ಹೋಯ್ತಾರಲ್ಲ, ಅದ್ರಲ್ಲಿ ನೋಡ್ಬೇಕು ನೀವು.
ನನ್ನ ಫ್ರೆಂಡ್ ಸತ್ತೋಗಿದ್ದ, ಅವ್ನ ಹೆಂಡ್ತಿನ ಪಾಪ ಎಲ್ಲ ಹೂನಾರ ಹಾಕೊಂಡು ಹೋಗ್ತಾ ಇದ್ರು. ನೋಡಿದೆ ನಾನು, ಅವಳು ನನ್ನ ನೋಡ್ಬಿಟ್ಲು. ಅಣ್ಣ ನೋಡ್ದ ಅವನ್ನ ಅಂದ್ಲು. ನೋಡ್ದೆ ಕಣಮ್ಮ ಅಂದೆ. ಏನಂತ ಅವನೇ ಅಂದ್ಲು. ನೀನು ಬಾ ನೀನು ಬಾ ಅಂತ ಅವ್ನು ನೋಡು ಅಂದ. ನೋಡಿ ಕತ್ತಿಂಗ್ ಅಲ್ಲಾಡಿಸ್ತಾ ಇದ್ದದು, ನೀನು ಬಾ ನೀನು ಬಾ ಅಂತ. ಯಾಕೆಂದ್ರೆ ಎಲ್ಲದರಲ್ಲೂ ಹಾಸ್ಯ ಸಿಗ್ತದೆ. ನಾವು ಏನಾದ್ರೂ ಸಂತೋಷ ತಗೊಳಕ್ ಬಿಡಲ್ಲ. ಮನೆಗಳಲ್ಲೂ ಅಷ್ಟೇ, ಹೆಂಡ್ತಿನ ಸುಮ್ಮನೆ ಬೈಬೇಡಿ ನೀವು. ಸುಮ್ಮನೆ ಅವಳ ಮಖ ನೋಡಿ ಒಳ್ಳೆ ಕಾಮಿಡಿ ಸಿಗುತ್ತೆ. ಇಂಥ ಎಕ್ಸ್ಪೆಕ್ಷನ್ ಗೊತ್ತಾ ನೋಡ್ಬೇಕು, ನಿನ್ನ ಮಖಕ್ಕೆ ಬೆಂಕಿ ಹಾಕ, ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕ, ಇಂದು ನಿಂದು ಒಂದು ಜನ್ಮ ಅಂದಾಗ ಚೆನ್ನಾಗಿ ಕಾಣ್ತೀಯ ಕಣೆ, ಒಳ್ಳೆ ಕಾರ್ಟೂನ್ ಕಣಂಗೆ ಅನ್ಬೇಕು. ಅದಿಲ್ಲ. ಆಮೇಲೆ ಹೆಂಡ್ತಿ ದಪ್ಪ ಆದ್ರೆ ಬಂದು ಕೇಳ್ತಾಳಲ್ಲ, ಆವಾಗಲೂ ಅಷ್ಟೇ, ನೀವು ಸುಮ್ಮ ಸುಮ್ಮನೆ ಬೈದ್ಬಿಡ್ತೀರಿ, ಬೈಬೇಡಿ. ಕೇಳಿ ನೋಡಿ ಅವಳನ್ನ, ಈಗ ಒಂಚೂರು ದಪ್ಪ ಆಗ್ಬಿಟ್ಟೆ ಅಲ್ವೇನ್ರಿ ಅಂತಾರೆ. ಆವಾಗ ಇವನು ಏ ಅನ್ನಂಗಿಲ್ಲ ಬಿಡಂಗಿಲ್ಲ, ಹೆಂಡ್ತಿ ಅಲ್ಲ ಚೂರು ಕಡೆ ಅಂತಾನೆ. ಅದು ಕಣ್ಣಿಂಗೆ ಅಂದ್ಬಿಟ್ಟು ಒಂದು ಚೂರು ಅಂತಾನೆ. ಅವಳು ಏ ಸರಿಗೆ ಹೇಳಿ ದಪ್ಪ ಆಗ್ಬಿಟ್ಟಿಂತ ಮೊನ್ನೆ ಇವರು ಕೊಮ್ಮ ಕೊಂದ ಹೇಳಿದ್ರು ಗೊತ್ತಾ ಅಂದ್ರೆ, ಅವ್ರಿಗೇನೇ ಗೊತ್ತು, ಅವ್ರು ದಪ್ಪ ಆಗಿಲ್ವಲ್ಲ ಆ ಸಂಕಟಕ್ಕಂಗೆ ಅಂತ ಅವ್ರ ಕಣ್ಣು ನೀ ಚೆನ್ನಾಗಿದೆಯಲ್ಲ ಗುಂಡು ಗುಂಡಿಗೆ, ಅದಕ್ಕೆ ಆಗತ್ತಾ ಇಲ್ಲ ಅವ್ರಿಗೇನು. ಅದಾದ್ಮೇಲೆ ಇವನು ಗಂಡಂಗೆ ಹೇಳ್ತಾಳೆ, ಇಲ್ಲ ನಾನು ಸಣ್ಣ ಆಗಲೇಬೇಕು. ಅವ್ನು ಪಾಪ ಇನ್ನೇನು ಮಾಡ್ತಾನೆ, ಇನ್ನು ಹೆಂಡ್ತಿ ದಿನ ಬೈಸ್ಕೋಬೇಕಾಗತ್ತಲ್ಲ. ಕರ್ಕೊಂಡೋಗ್ತಾನೆ ಎಲ್ಲಿಗೆ, ಜಿಮ್ ಕರ್ಕೊಂಡೋಗಿ ಸೇರಿಸ್ತಾನೆ. ತಿಂಗ್ಳಿಗೆ ಹತ್ತು ಸಾವಿರ. ಯೋಚನೆ ಮಾಡಿ, ಹತ್ತು ಸಾವಿರ ಕೊಟ್ಟು ಸೇರಿಸಿದ್ರ ಬೆಳಗ್ಗೆ ಐದು ಗಂಟೆಗೆ ಎಂಟರ ಅಂತ ಅದಕ್ಕೊಂದು ಗಾಡಿ ತಕ್ಕೊಡ್ಬೇಕು, ಅದಕ್ಕೊಂದಷ್ಟು ಪೆಟ್ರೋಲು ಎಲ್ಲ ಸುರ್ಕೊಂಬಂದು ಆ ಹೆಣ್ಣು ಒಳ್ಳೆ ಹೆಣ ಇದ್ದಂಗೆ ಎದ್ದೇಳ್ತದೆ ಬೆಳಗ್ಗೆ. ಮಕ್ಕಳು ತೊಳೆದಿರ್ತದೆ ಇಲ್ವ, ಜೀ ಅಂತ ಬಂದು ನಿಲ್ಲಿಸುತ್ತೆ. ಆ ನಿಲ್ಲಿಸ್ಬಿಟ್ಟು ಹೋಗ್ಬೇಕಾದ್ರೆ ನೋಡ್ಬೇಕು ನೀವು, ಹಿಂಗೆ ಅನ್ಕೊಂಡು ಒಳಗೆ ಹೋಗ್ತಾರೆ. ಮೊದಲನೇದು ಅವನು ಹೇಳ್ಕೊಡೋದೇನು, a one, a two, a three, a four, a five, a six, a seven, a eight, a nine, a ten, eleven, a twelve. ಅಲ್ಲಿ ಮುಗೀತು. ಇದೇ ಕೆಲಸ ಮನೇಲಿ ಮರ್ಯಾದೆಯಾಗಿ ಅಲ್ಲ, ಒನ್ ಅ ಟೂ ಸಾರಿಸಿದ್ರೆ three, a four, full body exercise. ಎರಡನೇದು a four, a five, a six, a seven. ನೋಡಿ ಎರಡು ಕೈ ಎಷ್ಟು ಚೆನ್ನಾಗಿ ವರ್ಕ್ ಆಯ್ತು ಅಲ್ವಾ. ಕೊನೆಯ ಲಾಸ್ಟಲ್ಲಿ ಪಾತ್ರೆ ತೊಳಿಬೇಕಾದ್ರೆ a eight, a nine, a ten, eleven, twelve, thirteen, fourteen, ಜಕ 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 ಕೈಯೆಲ್ಲ ಬಂತ, ಎಷ್ಟು ಚೆನ್ನಾಗಿ ಕೆಲಸ ಆಯ್ತಾ. ಮನೆಗೆ ಹೋದ್ಮೇಲೆ ಅಂತವೆ, ನನ್ನ ಮಗ ಹೇಳ್ಬಿಟ್ಟದ, ಏನಾರು ನನ್ನ ಕೆಲಸ ಹೇಳ್ಬೇಕಂತೆ ನೀವು ಜೋಪಾನ, ಈಗಲೇ ಹೇಳಿದ್ದೀನಿ, ಏನೂ ಹೇಳ್ಬೇಡಿ, ನಾವೇನೋ ತಮಾಷೆಗೆ ಹೇಳಿದ್ದು, ನೀವು ಅಷ್ಟೇ ಕಂಡ್ರವಾ, ತಪ್ಪು ತಿಳ್ಕೊಬೇಡಿ. ಬಾ ಮಗನೇ ಒಂಟಿ ನೋಡ್ತೀನಿ ಅಂದ್ಬಿಟ್ರೆ ನಾನೆಲ್ಲಿ ಹೋಗ್ಲಿ, ಯಾಕೆ ನಾನು ಇರೋನು ಬಳೆ ಹೆಂಡ್ತಿ ನನಗೆ, ಅವಳೇ ಬಡ್ಕೋಬೇಕು, ಅವಳೇ ನನಗೆ ಅನ್ಬೇಕು, ಈ ಥರ ಖುಷಿ ಸಿಗ್ತದೆ. ಇನ್ನು ಹಾಗೆ ನೋಡಿ, ನಮ್ಮ ಹಳ್ಳಿಗಳಲ್ಲಿ ಒಂದು ಮಜಾನ ಸಿಟಿಯವ್ರಿಗೆ ಬರಲ್ಲ. ನಮ್ಮ ಮೈಸೂರಿನವರು ಬೆಂಗಳೂರಿನವರೆಲ್ಲ ಒಂಥರ. ಇಲ್ಲಿ ಹುಡುಗರಿಂದ ಹೇಳ್ತೀನಿ, ನೀವು ಸುಮ್ಮನೆ ಒಂದೊಂದು ಊರಲ್ಲಿ ಒಂದೊಂದು ಭಾಷೆ ಹೆಂಗಿರ್ತದೆ ನೋಡಿ. ನೀವು ಮಳವಳ್ಳಿಗೆ ಹೋದ್ರೆ ಒಂಥರ, ಇದು ಯಾಕಡೆ ಜಾ ಬರಲ್ಲ ಜಾ ಹಿಂಗೆ ಬರ್ತದೆ. ನೀವು ನಂಜನಗೂಡು ಚಾಮರಾಜನಗರಕ್ಕೆ ಹೋದ್ರೆ ಅಲ್ಲೊಂಥರ ಭಾಷೆ, ಮಂಗಳೂರಿನವ್ರಿಗೆ ಹೋದ್ರೆ ಅದ ಕಜ ನೀನು ಹಿಂಗೆ ಬರುತ್ತೆ ಅವ್ವ ವಾ ಭಾಷೆ ಅರ್ಥಕ.
ನೋಡಿ ಆ ಥರ ಅವರು. ಈ ನಂಜನಗೂಡಿನವರು ಚಾಮರಾಜನಗರ ಕಡೆಯವ್ರು ಹೆಂಗೆ ಅಂದ್ರೆ ಜಾನಪದ ಸೊಗಡು ಭಾಷೆ ಅದು. ಅವ್ರು ಏನಂದ್ರೆ ಪುರ್ಸೊತ್ತಾಗಿ ಇರ್ತೀವಿ ನಾವು ಮೈಸೂರು ಕಡೆಯವರು. ಯಾರ ಪಕ್ಕದಲ್ಲಿ ಕೂತ್ರೆ ಕೆರೆದ್ಬಿಟ್ಟಾರು ಮಾತಾಡ್ಸೋರು ನಾವು, ಟೈಮ್ ಪಾಸ್ ಆಗ್ಬೇಕು ಅಂತ. ಅದೇ ಮ- ಮಂಡ್ಯನೂ ಹಂಗೇನೆ, ಹತ್ತತ್ರ ಇದೀವಲ್ಲ ನಾವು. ಅದೇ ಮಂಗಳೂರು ತಗೊಳ್ಳಿ, ಅವು ಮಾತೇ ಇಲ್ಲ, ಎಷ್ಟು ಬೇಕೋ ಅಷ್ಟೇ, ಹಾಂ ಹೌದು ಇಲ್ಲ ಇಷ್ಟೇ ಹೇಳೋದು ಅವರು. ಇವರಿಬ್ಬರು ಬಸ್ಸಲ್ಲಿ ಹೋದ್ರೆ ಹೆಂಗಿರ್ತದೆ ನೋಡ್ಬೇಕು ನೀವು. ಇವ್ನು ಮೈಸೂರಿನ ಟೈಮ್ ಪಾಸ್ ಆಗಲ್ಲ, ಇವನ ಹೆಸರು ಮಾಡ್ತಾನೆ, ಎಲ್ಲಿ ಹೋಯ್ತಾ ಇದ್ದೀರಿ? ಮಂಗಳೂರಿಗೆ. ಮಂಗಳೂರಿಗೆ ಹೋಯ್ತಾ ಇದ್ದೀರಾ? ಇಲ್ಲ. ಇನ್ನೆಲ್ಲಿಗೆ ಹೋಯ್ತಾ ಇದ್ದೀರಿ? ಪುತ್ತೂರಿಗೆ. ಪುತ್ತೂರಿಗೆ ಯಾಕೆ ಹೋಯ್ತಾ ಇದ್ದೀರಿ? ನೆಂಟರ ಮನೆ. ನೆಂಟರು ಅಂದ್ರೆ ಯಾರು? ಭಾವನ ಮನೆ. ಅಕ್ಕನ ಗಂಡಾನೆ? ಅಲ್ಲ. ತಂಗಿ ಗಂಡಾನೆ? ಹೌದು. ಇವನೇ ಪ್ರಶ್ನೆ ಕೇಳಿ ಇವನೇ ಉತ್ತರ ಹೇಳ್ತಾನೆ. ಐದು ನಿಮಿಷ ಆದ್ಮೇಲೆ ನೀನು ತಡ್ಕೊಳಕ್ಕಾಗಲ್ಲ, ತಿರ್ಗಾ ಮಾತಾಡಿಸ್ತಾನೆ. ಮದುವೆ ಆಗಿದ್ದು? ಆಗಿದೆ. ಮಕ್ಕಳು? ಎರಡು. ಎರಡು ಗಂಡು ಅನ್ನಿ? ಅಲ್ಲ. ಎರಡು ಹೆಣ್ಣು ಅನ್ನಿ? ಅಲ್ಲ. ಒಂದು ಗಂಡು ಒಂದು ಹೆಣ್ಣು ಅನ್ನಿ? ಹೌದು. ಎಷ್ಟೊತ್ತು ಮಾತಾಡ್ತೀರಿ ಇಂಥವ್ರ ಜೊತೆ? ಇಪ್ಪತ್ತೆಂಟು ವರ್ಷದ ಜೀವನ ಮಾಡ್ತೀನಿ, ನನ್ನ ಹೆಂಡ್ತಿನೂ ಮಂಗ್ಳೂರ್ನೋಳೆ. ಅದನ್ನ ಹೇಳಬೇಕಾಯ್ತು ನಿಮಗೆ. ಅನುಭವಕ್ಕಿಂತ ಸ್ಟ್ಯಾಂಡರ್ಡು. ಅದೇ ನಮ್ಮವ್ರನ್ನ ಮಾತಾಡಿಸಿ ಏನು ಮಜಾ ಕೊಡ್ತವೆ. ನೀವು ಕೇಳಿರೋ ಪ್ರಶ್ನೆ ಏನು, ಉತ್ತರ ಏನು ಕೊಡ್ತವೆ. ಏನ್ ಸ್ವಾಮಿ ಎಲ್ಲೋಯ್ತೀರಿ? ಏ, ನಂದು ಒಂದು ಜನ್ಮ ತಗೊಳ್ಳಿ. ಮದ್ವೆ ಇವ್ರ ಮಾವ ಬೇರೆ ಕರ್ಕೊ ಕರ್ಕೊ ಕೂರ್ಸ್ಕೊತಾನ ಅಳಿನ ಅಳಿನ ಮೊದಲನೇ ಸಹ ಮದುವೆ ಮಾಡ್ಕೊಂಡು ಕರ್ಕೊಂಡ್ರು ಹಳಿಗಳಿಗೆ ಕರ್ಕೊ ಹೋದಲ್ಲ. ಇವ್ರ ಮಾವ ಏನ್ ಮಾಡೋದು ಗೊತ್ತಾ? ಅವ್ನ ಪಕ್ಕ ಎಣ್ಣೆ ಹಿಡ್ಸಲ್ ಕಳೆಪರಿ ಕೊಡೋದಲ್ಲ, ಮಾನ ಮರಿದ್ದೆ ಅವ್ನಿಗೆ. ಹಳಿಗಳಿಗೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಮಾಡೋದಲ್ಲ, ನನಗೂ ಸಾಕಾಗೋಯ್ತದೆ. ಅಲ್ಲಿ ನೋಡಿದ್ರೆ ಗದ್ದೆ ತಾವು ಇಲ್ಲ, ತಾರಿಲ್ಲ, ತಾರ್ಗಳ ಬೀಳ್ತಾ ಕೂತಾವ, ಆಯೋರಿಲ್ಲ ಕಾಯೋರಿಲ್ಲ ಅಂತ ನಾ ಕೂತ್ಕೊಳ್ಳು, ತೆಂಗಿನ ತಾವೆಲ್ಲ ಹೋಯ್ತಾ ಇಲ್ಲ ಅಂತ. ಆ ಗದ್ದೆಗೆ ನಾಟಿ ಗೀಟಿ ಮಾಡೋ ಎಣ್ಣೆಗಳು ಸರಿ ಇಲ್ಲ, ಅವ್ನ ಮುದ್ದೆಗಳು ಬರ್ತವೆ ಎದ್ದೋಯ್ತವೆ. ಅವ್ನು ಬರ್ತಾನೆ ಬೀಡಿ ಸೇರ್ಕ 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 ಹೋಯ್ತಾನವ, ಮೂರು ನಿಮಿಷಕ್ಕೂ ಬೀಡಿ ಸೇರ್ಕ ಹೋಯ್ತಾನೆ. ಹೆಂಗಾಯ್ತದೆ ನಾವು ನೋಡ್ಕೋಬೇಕಾಗಲ್ಲ ಬಲ ಅಂದ್ರೆ, ಅಯ್ಯೋ ಸುಮ್ಮಿರಪ್ಪ ನಾನು ಹೆಂಡ್ತಿ ಬೈತಾಳೆ ಅಂತಾನೆ. ಆ ನನ್ನ ಮಗ ಹೋಗ್ಕೂತ ನಮ್ಮ ಹೆಂಡ್ತಿಗೆ ಬಂದು ಬಾಯಿ ಬಂದ ಮತ್ತೆ ಎಲ್ಲ ಕಡೆ ಗೊತ್ತಿಲ್ಲ ಗೊತ್ತಿಲ್ಲ ಹೋಯ್ತಾನಲ್ಲ, ಮಾನ ಮರಿದ್ದೆ ಅವ್ನಿಗೆ ಅಂದ್ರೆ, ಏ ಸುಮ್ಕಿರ ಮುದವಿ, ಅವ್ರ ಹೆಣ್ಮೇಲೆ ಒಂದು ಗಂಡಾಗದೆ ಹೇಗೆ ಪಡ್ಕೋತೆ, ಇದನ್ನ ಅದಕ್ಕೆ ಪಡ್ಕೋತೆ, ನೀನು ಸುಮ್ಮನೆ ಸರಿ ಇಲ್ಲ ಅಂತಾನೆ. ಅವ್ರು ಯಾವಾಗ ಕೋಪ ಹೊತ್ತು ದೊಣ್ಣೆ ಹಿಡ್ಕೊಂಡು ಹಂಗೆ ರಾ ಪಡ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ ಅಂದ. ಪಕ್ಕದಲ್ಲಿ ಕೂತವನು ಇಳಿಬೋದ ಊರು ಬತ್ತು ಅಂತಾನೆ. ಆ ಥರ ನಮ್ಮ ಭಾಷೆ. ಇನ್ನು ಅದೇ ಉತ್ತರ ಕರ್ನಾಟಕದವ್ರು ನೋಡಿ, ನಮ್ಮ ಪ್ರಾಣೇಶ್ ಅವರೆಲ್ಲ ಇದಾರಲ್ಲ, ಅವ್ರದೇ ಒಂದು ಅದ್ಭುತ. ಯಾವಾಗ ಕೇಳಿಯವರು ನಾವು ಉತ್ತರ.